ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ramapraveen, Janata Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೀಶಂ ವಿವಿಧೌಷಧೀನ ಧನ್ವಂತನೇ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ನಾವುಗಳು ಪ್ರತಿನಿತ್ಯದ ಜೀವನದಲ್ಲಿ ನಮಗೆ ಅರಿವಾಗೋ ಅಥವಾ ಅರಿವಿಲ್ದಲೇನೋ ಕೆಲವೊಂದು ವಿಷಪೂರಿತ ಅಂಶಗಳಿಗೆ ನಾವು ತುತ್ತಾಗ್ತಾ ಇರ್ತೀವಿ. ಅಂದರೆ ಮನೆ ಒಳಗಡೆ ಇರಬಹುದು, ಹೊರಗಡೆ ಇರಬಹುದು, ಮನೆ ಒಳಗಿನ ಆಹಾರಗಳಿರಬಹುದು ಹಾಗೂ ಹೊರಗೆ ನಾವು ಸೇವಿಸಿರ್ತಕ್ಕಂಥ ಆಹಾರಗಳಿರಬಹುದು. ನಾವು ಹೊರಗಡೆ ಓಡಾಡಬೇಕಾದ್ರೆ ಧೂಳಿಗೆ ನಾವು ಎಕ್ಸ್ಪೋಜರ್ ಆಗ್ತಾ ಇರ್ತೀವಿ. ಕೆಲವೊಂದು ಈ ಒಂದು ವಿಷಪೂರಿತ ಅಂಶಗಳು ಅದರಲ್ಲಿ ನಮಗೆ ಗೊತ್ತಿಲ್ಲದಂಗೆ ನಮ್ಮ ದೇಹ ಸೇರ್ತಾ ಇರ್ತದೆ. ಇದು ಆ ಕ್ಷಣ ನಮಗೆ ಏನೂ ತೊಂದರೆ ಕೊಡೋದಿಲ್ಲ. ಅದು ಕ್ರಮೇಣ ಅದು ಶೇಖರಣೆ ಆಗಿ ಆಗಿ ಡೆಪಾಸಿಟ್ ಆಗಿ ಆಗಿ ಅದು ಯಾವಾಗ ವಿಷಪೂರಿತ ಅಂಶಗಳು ಜಾಸ್ತಿ ಆಗ್ತದೋ ಆಗ ಪ್ರಮುಖವಾದ ಅಂಗಗಳ ಮೇಲೆ ಪರಿಣಾಮ ಬೀರ್ತದೆ. ಲಿವರ್ ಇರಬಹುದು, ಕಿಡ್ನಿ ಇರಬಹುದು, ಲಂಗ್ಸ್ ಇರಬಹುದು, ಹಾರ್ಟ್ ಇರಬಹುದು ಹಾಗೂ ಡೈಜೆಷನ್ ಸಂಬಂಧಪಟ್ಟ ಅಂಗಾಂಗಗಳಿರ್ಬೋದು. ಈ ಎಲ್ಲದರ ಮೇಲೆ ಪರಿಣಾಮ ಬೀರಿ ನಮಗೆ ಸಿಂಪ್ಟಮ್ಸ್ನ ತೋರಿಸ್ತದೆ, ಅಂತಂದರೆ ಲಕ್ಷಣಗಳನ್ನ ತೋರಿಸ್ತದೆ. ಅದು ಯಾವ ರೀತಿ ಲಕ್ಷಣಗಳು ಅಂತಂದರೆ ಯಾವುದೇ ನೋವಿರಬಹುದು, ಮೈಕೈ ನೋವಿರಬಹುದು, ಮೈಕೈಯೆಲ್ಲ ಒಂದು ಉರಿ ಬರ್ತಕ್ಕಂಥ ಒಂದು ಸಂದರ್ಭಗಳು, ಕಡಿತ ಬರ್ತದೆ, ವಾಮಿಟಿಂಗ್ ಸೆನ್ಸೇಷನ್ ಇರ್ತದೆ, ಮಲಬದ್ಧತೆ ಇರ್ತದೆ, ಹೀಗೆ ಹಲವಾರು ಒಂದು ಚಿಹ್ನೆಗಳನ್ನ ನಮಗೆ ಕೊಡ್ತದೆ. ಈ ಒಂದು ವಿಷಪೂರಿತ ಅಂಶಗಳನ್ನ ಯಾವ ರೀತಿ ದೇಹದಿಂದ ನಾವು ಹೊರ ಹಾಕಬೇಕು ಅನ್ನೋದೇ ಯಾವ ಒಂದು ಆಹಾರಗಳನ್ನ ನಾವು ತಗೋಬೇಕು ಅಂದರೆ ಡಿಟಾಕ್ಸಿಫೈಯಿಂಗ್ ಫುಡ್ಸ್ ಅಂತಂದರೆ ನಿರ್ವಿಷೀಕರಣ ಆಗ್ತಕ್ಕಂತಹ ಆಹಾರ ಪದಾರ್ಥಗಳು ಯಾವುದು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಪ್ರಮುಖವಾಗಿ ನಾವು ಎಲ್ಲ ವಿಷಯದಲ್ಲೂ ನಾವು ತುಂಬಾ ಯೋಚನೆ ಮಾಡಿ ಊಟ ತಿಂಡಿ ಮಾಡೋದೇ ಆಗಲಿ, ಯೋಚನೆ ಮಾಡಿ ಇದು ಮಾಡೋದೇ ಆಗಲಿ ಆಗೋದಿಲ್ಲ. ಆದ್ದರಿಂದ ನಾವು ನಮ್ಮ ದೇಹವನ್ನು ಯಾವ ರೀತಿ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅನ್ನೋದಕ್ಕೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ದೇಹದಲ್ಲಿ ನಮಗೆ ಅರಿವಿಲ್ಲದಲೇ ಆಗಿರ್ತಕ್ಕಂತಹ ವಿಷಪೂರಿತ ಅಂಶಗಳು ಅಂದರೆ ಫ್ರೀ ರ್ಯಾಡಿಕಲ್ಸ್ ಅಂತ ಏನು ಹೇಳ್ತಾರೆ, ಆ ಫ್ರೀ ರ್ಯಾಡಿಕಲ್ಸ್ ದೇಹದಿಂದ ನಿರ್ಮೂಲನೆ ಮಾಡೋದಕ್ಕೆ, ಹೊರ ಹಾಕೋದಕ್ಕೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸೋದಕ್ಕೆ ನಾವೇನು ಮಾಡಬೇಕು ಅಂತಂದರೆ ಮೊಟ್ಟ ಮೊದಲನೆಯದಾಗಿ ನಾವು ಪ್ರತಿನಿತ್ಯ ಹೆಚ್ಚು ನೀರು ಕುಡಿಬೇಕು. ಈ ನಾವು ನೀರನ್ನು ಜಾಸ್ತಿ ಕುಡಿಯೋದ್ರಿಂದ ನಾವು ಬಾಡಿ ಡಿಹೈಡ್ರೇಷನ್ ಆಗೋದಿಲ್ಲ. ಇದರಿಂದ ಯಾವುದೇ ಒಂದು ವಿಷಪೂರಿತ ಅಂಶಗಳಿರಬಹುದು, ಧೂಳು ಕಣಗಳಿರಬಹುದು, ಅದು ಮಲಮೂತ್ರ ವಿಸರ್ಜನೆಯ ಮುಖಾಂತರ ಹೋಗ್ತದೆ. ಎರಡನೆಯದಾಗಿ ಪ್ರತಿನಿತ್ಯ ಊಟದಲ್ಲಿ ಮಧ್ಯಾಹ್ನ ಹಾಗೂ ರಾತ್ರಿ ಒಂದೊಂದು ಚಮಚ ಹಸುವಿನ ತುಪ್ಪವನ್ನು ಉಪಯೋಗಿಸೋದು ತುಂಬಾ ಒಳ್ಳೆಯದು ವೀಕ್ಷಕರೇ. ಇದು ಒಳ್ಳೆಯ ಕೊಲೆಸ್ಟ್ರಾಲ್ ಅಂತಂದರೆ ಗುಡ್ ಕೊಲೆಸ್ಟ್ರಾಲ್ ಆಗಿ ಕೆಲಸ ಮಾಡ್ತದೆ. ವಿಷಪೂರಿತ ಅಂಶಗಳನ್ನ ಜಿಡ್ಡಿ ಇರತಕ್ಕಂತಹ ಈ ಒಂದು ಕಾರಣದಿಂದ ವಿಷಪೂರಿತ ಅಂಶಗಳನ್ನ ದೇಹದಿಂದ ಹೊರಹಾಕ್ತದೆ. ಹಾಗೂ ತರಕಾರಿಗಳು, ಹಣ್ಣುಗಳು ಯಾವ ರೀತಿ ನಾವು ಸೇವನೆ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಪ್ರಮುಖವಾಗಿ ನಾವು ಆಹಾರದಲ್ಲಿ ತರಕಾರಿಗಳಲ್ಲಿ ಬೀಟ್ರೂಟ್, ಸೌತೆಕಾಯಿ, ಪಾಲಕ್ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ ಈ ಥರ ಎಲ್ಲ ಒಂದು ತರಕಾರಿಗಳನ್ನ ನಾವು ಉಪಯೋಗಿಸ್ಬೇಕಾಗ್ತದೆ ಪ್ರತಿನಿತ್ಯ. ಇದರ ಜೊತೆಗೆ ಪ್ರಮುಖವಾಗಿ ನಾವು ಆಹಾರದಲ್ಲಿ ತಯಾರಿಕೆಯಲ್ಲಿ ಅರಿಶಿಣವನ್ನು ಉಪಯೋಗಿಸ್ಬೇಕು. ಅರಿಶಿಣ ಅಂತಂದರೆ ಇದು ಆ್ಯಂಟಿ ಕ್ಯಾನ್ಸರಸ್ ಆಗಿ ಕೆಲಸ ಮಾಡ್ತದೆ. ಪ್ರತಿನಿತ್ಯ ಆಹಾರ ಒಂದು ತಯಾರಿಕೆಯಲ್ಲಿ, ಅಡುಗೆ ಊಟ ಎಲ್ಲ ತಯಾರಿಕೆಯಲ್ಲಿ ಊಟಕ್ಕೆ ಅರಿಶಿಣವನ್ನು ಮಿಕ್ಸ್ ಮಾಡಿ, ಅರಿಶಿಣವನ್ನು ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಇದು ಡಿಟಾಕ್ಸಿಫೈಯಿಂಗ್ ಆಗಿ ಕೆಲಸ ಮಾಡ್ತದೆ. ಇದರ ಜೊತೆಗೆ ನಾವು ಪ್ರತಿನಿತ್ಯ ಶುಂಠಿ ಉಪಯೋಗಿಸ್ಬೇಕು. ಈ ಶುಂಠಿನೂ ಅಷ್ಟೇ ಬಾಡಿನ ಡಿಟಾಕ್ಸಿಫೈ ಮಾಡ್ತದೆ, ಆರೋಗ್ಯವನ್ನು ಕಾಪಾಡ್ತದೆ. ಹಾಗೂ ಈ ಒಂದು ಆಹಾರದಲ್ಲಿ ನಿಂಬೆಹಣ್ಣನ್ನು ಉಪಯೋಗಿಸ್ಬೇಕು. ವೈಟಮಿನ್ ಸಿ ಅಧಿಕವಾಗಿರ್ತದೆ, ನಿಂಬೆಹಣ್ಣನ್ನು ಜಾಸ್ತಿ ಉಪಯೋಗಿಸ್ಬೇಕಾಗ್ತದೆ. ಹಾಗೂ ಈ ಒಂದು ತರಕಾರಿಗಳಲ್ಲಿ ಈ ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಪಾಲಕ್ ಸೊಪ್ಪು, ಈ ಸಬ್ಬಸಿಗೆ ಸೊಪ್ಪು ಹಾಗೂ ಕೊತ್ತಂಬರಿ ಸೊಪ್ಪು ಹಾಗೂ ಈ ಕರಿಬೇವಿನ ಸೊಪ್ಪು, ಈ ಎಲ್ಲ ಒಂದು ತರಕಾರಿಗಳನ್ನ ಹೆಚ್ಚೆಚ್ಚು ಉಪಯೋಗಿಸೋದ್ರಿಂದ ಈ ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಜೊತೆಗೆ ಕಾಳುಮೆಣಸು, ಈ ಎಲ್ಲ ಒಂದು ಸಾಂಬಾರ ಪದಾರ್ಥಗಳು, ತರಕಾರಿಗಳು ನಾವು ಉಪಯೋಗಿಸೋದ್ರಿಂದ ಆರೋಗ್ಯವನ್ನು ಕಾಪಾಡ್ಕೋಬಹುದು. ಹಣ್ಣುಗಳಲ್ಲಿ ಸೇಬು ತಿನ್ನಬಹುದು. ಸೇಬು ಹಾಗೂ ಬಾಳೆಹಣ್ಣು ಈ ಎಲ್ಲ ಒಂದು ಹಣ್ಣುಗಳನ್ನ ನಾವು ಸೇವನೆ ಮಾಡೋದ್ರಿಂದ ನಮಗೆ ಅಗತ್ಯವಾದ ಪೋಷಕಾಂಶಗಳು ಸಿಗುವುದರ ಜೊತೆಗೆ ದೇಹದಲ್ಲಿರ್ತಕ್ಕಂತಹ ವಿಷಪೂರಿತ ಅಂಶಗಳು ಅಂದರೆ ಫ್ರೀ ರ್ಯಾಡಿಕಲ್ಸ್ ಅಂತ ಏನು ಹೇಳ್ತಾರೆ, ಅದು ನಿರ್ಮೂಲನೆ ಮಾಡೋದಕ್ಕೆ ಸಹಕಾರಿಯಾಗಿದೆ. ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಈ ಒಂದು ವಿಷಪೂರಿತ ಅಂಶಗಳು ನಮಗೆ ಗೊತ್ತಿಲ್ಲ, ಪ್ರತಿಯೊಬ್ಬರೂ ಎಕ್ಸ್ಪೋಜರ್ ಆಗೇ ಆಗ್ತಾರೆ. ಪ್ರತಿಯೊಬ್ಬರೂ ಅವ್ರು ಯಾವುದೇ ಕ್ಷೇತ್ರದಲ್ಲಿರಲಿ, ನಮಗೆ ಅರಿವಾಗೋ ಅರಿವಿಲ್ದಲೇನೋ ನಾವು ಕೆಲವೊಂದು ಮೈನ್ಯೂಟ್ ಅಂತಂದರೆ ಸೂಕ್ಷ್ಮಾತಿ ಸೂಕ್ಷ್ಮ ವಿಷಪೂರಿತ ಅಂಶಗಳು ನಮ್ಮ ದೇಹದಲ್ಲಿ ಹೋಗ್ತಾ ಇರ್ತದೆ. ಅದನ್ನು ಯಾವ ರೀತಿ ನಿರ್ಮೂಲನೆ ಮಾಡಬೇಕು, ಯಾವ ರೀತಿ ಅದನ್ನು ಹೊಡೆದು ಓಡಿಸ್ಬೇಕು ಅನ್ನೋದನ್ನು ಇವತ್ತಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆದ್ದರಿಂದ ಈ ಒಂದು ಅಂಶಗಳನ್ನ ಮನದಲ್ಲಿಟ್ಕೊಂಡು ಪ್ರತಿನಿತ್ಯ ಆಹಾರದಲ್ಲಿ ಯಾವ ರೀತಿ ನೀವು ಆಹಾರ ಸೇವನೆ ಮಾಡಬೇಕು, ತರಕಾರಿಗಳು ಯಾವ ಯಾವ ತಿನ್ನಬೇಕು ಹಾಗೂ ಈ ಒಂದು ಹೆಚ್ಚೆಚ್ಚು ನೀರು ಕುಡಿಯೋದ್ರಿಂದ ಈ ಒಂದು ತೊಂದರೆಗಳಿಂದ ನೀವು ಪಾರಾಗಬಹುದು ಅಂತ ತಿಳಿಸ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.